ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ಸಂತನ ಗೋರಿಯನ್ನು ಅಗೀತಾರೆ. ಚಿಕ್ಕಮಗಳೂರಿನಲ್ಲಿ ಬಾಬಾ ಬುಡನ್ಗಿರಿ ಗೋರಿಯನ್ನು ಅಗಿಬೇಕು ಎಂದು ಪತ್ರಿಕಾಗೋಷ್ಠಿ ಕರೆದು ಆಗ್ರಹಿಸ್ತಾರೆ. ಮುಸ್ಲಿಂ ಯುವತಿಯನ್ನು ಮದುವೆಯಾದರೆ ಐದು ಲಕ್ಷ ಕೊಡ್ತೀನಿ ಎಂದು ಶಾಸಕ ಆಮಿಷ ಒಡ್ತಾರೆ. ಧರ್ಮಸ್ಥಳ ಅಜ್ಞಾತ ದೂರುದಾರನ ಹಿಂದೆ ಮುಸ್ಲಿಮರಿದ್ದಾರೆ ಎಂದು ವಿರೋಧ ಪಕ್ಷದ ನಾಯಕರೇ ಹೇಳ್ತಾರೆ. ಬಾಹ್ಯ ನೋಟಕ್ಕೆ ನಿಮಗೆ ಇದೆಲ್ಲ ಬಿಡಿ ಬಿಡಿ ಬಿಂದುಗಳಾಗಿ ಕಾಣಬಹುದು. ಎಲ್ಲೋ ಉತ್ತರ ಪ್ರದೇಶ, ಎಲ್ಲೋ ಯತ್ನಾಳು, ಎಲ್ಲೋ ಚಿಕ್ಕಮಗಳೂರು, ಎಲ್ಲೋ ಧರ್ಮಸ್ಥಳ. ಆದರೆ ಈ ಬಿಡಿ ಬಿಡಿ ಬಿಂದುಗಳನ್ನೇ ಜೊತೆ ಸೇರಿಸಿದ್ರೆ ಒಂದು ದೊಡ್ಡ ಬಿಂದು ಸಿಗುತ್ತೆ. ಅದುವೇ ಮುಸ್ಲಿಂ ದ್ವೇಷ. ಒಂದು ನಿಮಿಷ ತಡೀರಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರಿಗೂ, ನಿಮ್ಮ ಕುಟುಂಬಿಕರಿಗೂ ಮತ್ತು ಗೆಳೆಯರಿಗೂ ಹಂಚಿ ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಉತ್ತರ ಪ್ರದೇಶದ ವಿಡಿಯೋವನ್ನು ನೀವು ನೋಡಿರಬಹುದು. ಫತೇಪುರದ ನವಾಬ್ ಅಬ್ದುಲ್ ಸಮದ್ ಖಾನ್ ಅವರ ಸಮಾಧಿ ಸ್ಥಳದಲ್ಲಿ ದಾಂಧಲೆ ಮಾಡಲಾಗಿದೆ. ಇದು ಭಾರತೀಯ ಪುರಾತತ್ವ ಇಲಾಖೆಯ ಸಂರಕ್ಷಣೆಯಲ್ಲಿರುವ ಗೋರಿ. ಒಂದು ವೇಳೆ ಈ ಗೋರಿಯ ಬಗ್ಗೆ ಮತ್ತು ಇದು ಒಳಗೊಂಡಿರುವ ಮಸೀದಿಯ ಬಗ್ಗೆ ತಕರಾರು ಇದ್ರೆ ಅದನ್ನು ತೀರ್ಮಾನಿಸುವುದಕ್ಕೆ ಇಲ್ಲಿ ಕಾನೂನು ಇದೆ, ನ್ಯಾಯಾಲಯ ಇದೆ, ಸರ್ಕಾರ ಇದೆ, ಪೊಲೀಸರಿದ್ದಾರೆ. ಇದು ಸಾವಿರಾರು ವರ್ಷಗಳ ಹಳೆಯದಾದ ಠಾಕೂರ್ಜಿ ಮಂದಿರ ಮತ್ತು ಶಿವಮಂದಿರ ಎಂದು ಹೇಳುವವರು ತಮ್ಮ ವಾದವನ್ನು ಮಂಡಿಸಬೇಕಾದದ್ದು ನ್ಯಾಯಾಲಯದಲ್ಲಿ. ಆದರೆ ದೇಶದ ಒಂದು ಗುಂಪು ಈ ದಾರಿಯನ್ನು ಲೆಕ್ಕಿಸುವುದೇ ಇಲ್ಲ. ದುರಂತ ಏನಂದ್ರೆ, ಇದನ್ನು ಪ್ರಶ್ನಿಸಬೇಕಾದ ದೇಶವನ್ನು ಆಳುವ ಪಕ್ಷ ಮೌನವಾಗಿ ವೀಕ್ಷಿಸ್ತಾ ಇದೆ. ಮಾತ್ರ ಅಲ್ಲ, ಚಿಕ್ಕಮಗಳೂರಿನಲ್ಲಿ ಅದೇ ಪಕ್ಷ ಸುದ್ದಿಗೋಷ್ಠಿಯನ್ನ ನಡೆಸಿ ಬಾಬಾ ಬುಡನ್ಗಿರಿ ಗೋರಿಯನ್ನ ಉತ್ಖನನ ನಡೆಸಿ ಎಂದೇ ಆಗ್ರಹಿಸ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಗೋರಿಯ ಮೇಲೆ ದಾಂಧಲೆ ನಡೆಸಿದವರನ್ನು ಪ್ರಶ್ನಿಸದೆ karnataka ದ ಚಿಕ್ಕಮಗಳೂರಿನಲ್ಲಿ ಗೋರಿಯನ್ನು ಅಗೆಯಿರಿ ಎಂದು ಹೇಳ್ತಾರೆ ಅಂದ್ರೆ ಅದನ್ನು ಧರ್ಮದ್ವೇಷ ಎಂದಲ್ಲದೆ ಇನ್ನೇನೆಂದು ಕರೀಬೇಕು? ಇನ್ನೊಂದು ಕಡೆ bjp ಶಾಸಕ ಯತ್ನಾಳ್ ಅತ್ಯಂತ ಪ್ರಚೋದನಕಾರಿಯಾಗಿ ಹೇಳಿಕೆ ಕೊಡ್ತಾರೆ. ಮುಸ್ಲಿಂ ಯುವತಿಯನ್ನು ಮದುವೆಯಾಗುವ ಹಿಂದೂ ಯುವಕರಿಗೆ ಐದು ಲಕ್ಷ ಕೊಡ್ತೇನೆ ಎಂದು ಬಹಿರಂಗವಾಗಿ ಆಮಿಷ ಒಡ್ತಾರೆ. ಓರ್ವ ಜನಪ್ರತಿನಿಧಿಯೇ ಇಂಥದ್ದೊಂದು ಆಮಿಷ ಒಡ್ಡಿ ಜನರನ್ನು ಪ್ರಚೋದಿಸ್ತಾರೆ ಅಂದ್ರೆ ಅವರ ಕಾರ್ಯಕರ್ತರ ಪರಿಸ್ಥಿತಿ ಏನಿರಬಹುದು? ಈ ಹಿಂದೆ ಚಕ್ರವರ್ತಿ ಸೂಲಿಬೆಲೆ ಕೂಡ ಇಂಥದ್ದೇ ಪ್ರಚೋದನಾತ್ಮಕ ಹೇಳಿಕೆ ನೀಡಿದ್ದು ವರದಿಯಾಗಿತ್ತು. ಇದೀಗ ಸೂಲಿಬೆಲೆಯ ಮಾತನ್ನು ಓರ್ವ ಜನಪ್ರತಿನಿಧಿಯೇ ಎತ್ತಿ ಜನರನ್ನ ಪ್ರಚೋದಿಸ್ತಾ ಇದ್ದಾರೆ. ಧರ್ಮಸ್ಥಳ ವಿಷಯವನ್ನಂತೂ ವಿವರಿಸಬೇಕಾಗಿಯೇ ಇಲ್ಲ.
ವಿಪಕ್ಷ ನಾಯಕ ಅಶೋಕ್ ಮತ್ತು bjp ನಾಯಕ ಅಶ್ವತ್ಥ ನಾರಾಯಣ ಅವರ ಹೇಳಿಕೆಗಳು ಈಗಾಗಲೇ ಸಾಕಷ್ಟು ಚರ್ಚೆಗೆ ಒಳಗಾಗಿದೆ. ಮುಸ್ಲಿಮರಿಗೆ ಸಂಬಂಧವೇ ಇಲ್ಲದ ಮತ್ತು ಮುಸ್ಲಿಮರು ಭಾಗಿಯೂ ಆಗಿಲ್ಲದ ಧರ್ಮಸ್ಥಳ ಪ್ರಕರಣದಲ್ಲೂ ಮುಸ್ಲಿಂ ಸಂಚನ್ನು ಹುಡುಕುವ ಪ್ರಯತ್ನವನ್ನು ಈ ಇಬ್ಬರೂ ಮಾಡಿದ್ದಾರೆ.
ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೇ, ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು. ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ.
ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ P F I, S F I, P F I ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ಅವರ ಹೇಳಿಕೆಯ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸುವ ಬರಹಗಳು ಮತ್ತು ವಿಡಿಯೋಗಳು ಹರಿದಾಡಿವೆ. ಒಂದೇ ಒಂದು ಧರ್ಮಸ್ಥಳದ ಸುತ್ತ ಹದಿನೇಳು ಮಸೀದಿಗಳಿದ್ದು ಮತಾಂಧರು ಧರ್ಮಸ್ಥಳವನ್ನು ಸುತ್ತುವರಿತಾ ಇದ್ದಾರೆ ಎಂಬ ಸುಳ್ಳು ಸುದ್ದಿಯೂ ಕೂಡ ಇದರಲ್ಲಿ ಒಂದು. ಈಗ ಈ ಎಲ್ಲವನ್ನು ಜೊತೆಗಿಟ್ಟು ಒಮ್ಮೆ ಸುಮ್ಮನೆ ಆಲೋಚಿಸಿ, ಇವರೆಲ್ಲ ಏನನ್ನು ಹೇಳಲು ಹೊರಟಿದ್ದಾರೆ? ಈ ಘಟನೆಗಳೆಲ್ಲ ಯಾವುದರ ಕಡೆಗೆ ಸೂಚನೆ ಕೊಡ್ತಾ ಇದೆ? ಮುಸ್ಲಿಂ ದ್ವೇಷವನ್ನು ಉತ್ಪಾದಿಸುವುದೇ ಎಲ್ಲ ಘಟನೆಗಳ ಏಕೈಕ ಅಜೆಂಡಾ ಎಂದೇ ಗೊತ್ತಾಗುತ್ತೆ. ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸದೆ ಹೋದರೆ, ಅವರನ್ನು ಅಪರಾಧಿಗಳಂತೆ ಬಿಂಬಿಸದೆ ಹೋದರೆ, ಅವರ ಧಾರ್ಮಿಕ ಚಿಹ್ನೆಗಳ ಮೇಲೆ ದಾಂಧಲೆ ನಡೆಸದೇ ಇದ್ದರೆ ತಮ್ಮ ಅಜೆಂಡಾಕ್ಕೆ ಪ್ರಸ್ತುತತೆ ಇಲ್ಲ ಎಂದು ಈ ಎಲ್ಲ ಮಂದಿ ಭಾವಿಸಿರುವ ಹಾಗಿದೆ. ನಿಜವಾಗಿ ಇದು ದೇಶದ್ರೋಹಿ ಚಿಂತನೆ. ಮುಸ್ಲಿಮರು ಹಿಂದೂಗಳ ಶತ್ರುಗಳಲ್ಲ, ಹಿಂದೂಗಳು ಮುಸ್ಲಿಮರ ಶತ್ರುಗಳಂತೆ ನಡಕೊಳ್ಳಬೇಕಾಗಿಯೂ ಇಲ್ಲ. ಈ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕಾದ ಹೊಣೆಗಾರಿಕೆ ಹಿಂದೂ ಮತ್ತು ಮುಸ್ಲಿಂ ಇಬ್ಬರ ಹೆಗಲ ಮೇಲೂ ಇದೆ. ಮುಸ್ಲಿಮನನ್ನು ದ್ವೇಷಿಸುವ ಹಿಂದೂ ಮತ್ತು ಹಿಂದೂವನ್ನು ದ್ವೇಷಿಸುವ ಮುಸ್ಲಿಂ ಇಬ್ಬರೂ ಈ ದೇಶಕ್ಕೆ ಅಪಾಯಕಾರಿ. ಅಂಥದ್ದೊಂದು ವಾತಾವರಣವನ್ನು ಯಾರು ನಿರ್ಮಿಸಿದ್ರೂ ಅವರು ಈ ದೇಶಕ್ಕೆ ಮತ್ತು ಧರ್ಮಕ್ಕೆ ದ್ರೋಹ ಬಗೀತಾ ಇದ್ದಾರೆ ಎಂದೇ ಅರ್ಥ. ಜೈ ಹಿಂದ್.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.